ಇಟ್ಕೊಂಡು ಯಪ್ಪ ಗುಡ್ಡದ ಅಪ್ಪನ ಅಲ್ಲ ಅಂತದ ಆಕಿ. ಹೋಗ್ತೀನಿ ಅಂದಿದ್ದ ನಿನ್ನೆ ಗಂಡ ಬೇರೆ ಕದನ ಹೋಗ್ತೀನಿ ಅಂದಿದ್ದ ಅಂದ್ರು ಯಾವ ಬಿಡೋದಾಗಿಲ್ಲ ಅಂತಂದೆ. ಬಹಳ ಸಂತೋಷ. ಪರಮ ಪೂಜ್ಯ ಚಿತ್ತರಿಗೆ ಚಿಜ್ಯೋತಿ ವಿಜಯ ಮಹಾಂತ ಶಿವಯೋಗಿಗಳು ಎಂತಹ ಭಕ್ತಾನುರಾಗಿಗಳು. ಮಳೆಯ ಬರಿಸಿನಿ ಎಳೆಯ ತಣಿಸಿನಿ ಹೋಳಿಗೆ ತುಪ್ಪವಲ್ಲಿ ಕಾದ ಎಣ್ಣೆಯಲ್ಲಿ ಕೈಯ ನಿಲ್ಲಿಸಿದರೆ ತಂಪಾಗಿ ನಿಲ್ಲಿಸಿ ಶರಣೆಂಬೆರು ಶಿವಯೋಗಿ ಯೋಗ ವಿಶ್ರಾಂತ ಭೋಗಿ ದೀನ ಬಂಧು ಕಾರುಣ್ಯ ಸಿಂಧು ಭವತಾಪ ಹರಿಸಯ್ಯಗೆಂದು ಶ್ರೀವರದ ನೀಡು ಮುಂದೆಂದು ಮಹಾಂತ ಮಹಿಮಾಯೆಂದು ಈ ವಿಲಯ ಮಾಂತೇಶ ಇಲಕಲ್ಲ ಪುರವಾಸ. ಕಾನೂನು ಅಂತ ನೋಡ್ರಂಗ ಹಿಂಗೆ ಹಾಡ್ಕೋತ ಕೂತ್ರೆ ಇಲ್ಲೇ ಕುಂತು ಬಿಡ್ತೀವಿ ನಾವು. ನನಗೆ ಹುಚ್ಚ ಹಿಡಿದ್ರೆ ದಿಕ್ಕ ಬದಲಿ ಆಗಿಬಿಟ್ಟದೆ ಇವತ್ತು ನಾನು ನೋಡಿದ್ರೆ. ನಮಗೆ ಇಬ್ಬರಿಗೆ ಬ್ಯಾಸರಕ್ಕೆ ಬಂದದ, ಆದ್ರೆ ಗಗವಾಡ ಭಕ್ತರಿಗೆ ತೊಟ್ಲಾಗಿದ್ದ ಕೂಸ ಹಿಡ್ಕೊಂಡು ಕುಣಿಗೆ ಹೋಗೋ ಮುದುಕ ವಯಸ್ಸಿನ ಇದ್ದವ್ರದಲ್ಲ, ಯಾರಿಗೂ ಮನಸಾರಿ ಹೇಳುವ ಮಾತು. ಒಬ್ಬ ಭಕ್ತರು ಇಷ್ಟು ಮಳಿ ಹೊಡೆಯಾಗತ್ತದ, ಬಂದಾನ ಹಿಡಿದು ನೋಡಾಕತ್ತೀವಿ, ಅದು ಹಂಗ ಉಗುಳೇ ಹೋಗ್ಬಿಡ್ತದ ಮಳಿ. ಇಷ್ಟಾದ್ರೂ ಕೂಡ ಭಕ್ತರಿಗೆ ಬ್ಯಾಸರಕ್ಕಿಲ್ದೆ ಪಾದ ಪೂಜೆಗಳು ಗುರುಗಳಿಗೆ ಮನೆಗೆ ದಯ ಮಾಡ್ಸಕ್ ನೀವು ಎಷ್ಟು ಹಂಬಲದ ಕುಂತಿರಂದ್ರ ನಾವೇ ಧನ್ಯಾತ್ಮರಂತ. ಎಂತ ಭಕ್ತರು ನೀವು. ದಿಕ್ಕು ತಪ್ಪದ ನಾವು ಕರ್ಕೊಂಡು ಹೋಗಿದ್ರು ಈ ಕಡೆ ಕರ್ಕೊಂಡು ಹೋಗಿದ್ರು, ಈ ಕಡೆ ಕರ್ಕೊಂಡು ಹೋಗಿದ್ರು, ಎಲ್ಲಿ ಅದ್ದರ ಅದ್ದರ ಹಿಡೀರಿ ಹಿಡೀರಿ ಅನ್ನೋದ್ರಾಗ ರಾಜು ನನಗೆ ಎತ್ಕೊಳಕತ್ತಾರ. ಅವು ಕಾಲ್ ನೋಡಿದ್ರೆ ಕೆಸರ ಸಿಕ್ಕೊಂಡ್ ಬೀಳಾಕತ್ತಾವ ಪಾದ. ನಿಮ್ಗೆ ಆಶ್ಚರ್ಯ, ಇಲ್ಲಿ ಈ ಕಡೆ ಹೋಗಿದ್ರು ಬುದ್ಧ ವೇದಿಕೆ ಕಡೆ ಹೊರಗ ಆ ಕಡೆ ದೂರ ಗಾಡಿ ಗಾಲಿ ತಿರ್ಸಲ ಕರ್ಕೊಂಡು ಇವತ್ತು ಕರ್ಕೊಂಡು ಕರ್ಕೊಂಡು ಕರ್ಪೂರ ಗೌರಂ ಕರುಣಾವತಾರಂ ಅಂತೀವಿ. ನಮ್ಮ ಗುರುಶಾಂತ ಸ್ವಾಮಿಗಳು ಗಾಡಿ ಹೆಂಗೆ ಆಕ್ಸಿಡೆಂಟ್ ಕೊಟ್ಟೆ ಕೊಡ್ತಾರ, ಗಾಡಿ ತಿರುಗ್ತದ ಸಿಕ್ಕೊಂಡ್ ಬಿಡ್ತದ ಗಾಡಿ. ಎಷ್ಟು ಭಕ್ತರ ಭಕ್ತಿ ಅಂದ್ರ 8-9 ಮಂದಿ ಕೂಡಿ ಗಾಡಿನೇ ಎತ್ತಿಟ್ರಿ ನೀವೆಲ್ಲ. ಮತ್ತು ನಾಲ್ಕು ಕುಂತ ಕಡೆ ಎತ್ತು ಬಿದ್ದೆ ತಿರುಗಿಲ್ಲ ಗಾಡಿ, ನಾಲ್ಕು ಕುಂತ ಕಡೆ ಎತ್ತಿಕೊಂಡು ಬಿದ್ದಿಲ್ಲ. ಅದ್ದೋರು ನಾವು ಒಂದ್ ಕಡೆ ಕುಂತೀವಿ, ಈ ಕಡೆ ನಮ್ಮ ಕಡೆ ಇಲ್ಲ, ಈ ಕಡೆ ನಮ್ಮ ರಾಜೋರು ಕುಂತೀವಿ, ಈ ಕಡೆ ಸಿದ್ದೋರು ರಾಜೋರು ಡಬಲ್ ಡಬಲ್ ಅದವರು ಸುಮ್ಮನೆ ಸುಮ್ಮನೆ ಕಪಡಿ ಹಾಕೊಂಡು ಹಿಂಗೆ ಕಾಡ್ಕೊಂಡ್ರಲ್ಲ. ನನಗೆ ಹೇಳಕ್ ಕೇಳಿದ್ರೆ ದಿಕ್ಕು ತಪ್ಪಿ ಬಿಟ್ಟದ. ನನ್ನ ಪೂರ್ವ ಯಾವುದು ಪಶ್ಚಿಮ ಯಾವುದು? ನಮ್ಮ ಉಣಾಕ ಬ್ಯಾಸರಕ್ಕೆ ಬಂದ, ನಿಮ್ಗೆ ಉಣ್ಸಾಕ ಬ್ಯಾಸರಕ್ಕೆ ಬಂದಿಲ್ಲ.
ಅದಕ್ಕೆ ನೋಡ್ರಿ, ರೈತ ಮೋಸ ಮಾಡಂಗಿಲ್ಲ. ಅಶಿಕಾಯಕ, ಮಸಿಕಾಯಕ, ಕೃಷಿ ಕಾಯಕ, ಮೂರು ಕಾಯಕದವ. ಅದಕ್ಕೆ ಅಪ್ಪ ಬಸವಣ್ಣ ವಿಜಯ ಮಹಾಂತ ಶಿವಯೋಗಿ ಹೇಳ್ತಾರ ಪುರಾಣದ ಅಪ್ಪರು ಹೇಳಿದ್ರಲ್ಲ, ಪ್ರಸ್ತುತಪಡಿಸಿದ್ರು. ಕೃಷಿ ಕೃತ್ಯ ಕಾಯಕದಿಂದ ಆದಡೇನು ಕಲುಮನವು ದಾಸೋಹ ಮಾಡುವ ಪರಮ ಸದ್ಭಕ್ತರ ಪಾದವ ತೋರಯ್ಯ ಎನಗೆ. ಆತನ ತನು ಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲವೂ ಪಾವನ. ಆತನಿ ಉಪದೇಶವನ್ನು ಮಾಡಿದಾತನೇ ಪರಮ ಸದ್ಗುರು. ಅಂತಪ್ಪ ಸದ್ಭಕ್ತನ ಮನೆಯ ಹೊಕ್ಕು ಲಿಂಗಾರ್ಚನೆ ಮಾಡುವ ಜಂಗಮವೇ ಜಗಪಾವನ. ಇಂತಪ್ಪವರ ನಾನು ನೆರೆನಂಬಿ ನಮೋ ನಮ ಎಂಬುತ್ತನು ಕೂಡಲ ಸಂಗಮ ದೇವ ಅಂತ ಬಸವಣ್ಣ ಎಂಥ ಮಾತಾಡ್ತಾನೆ ನೋಡಿ. ಯಾರೇ ಮೋಸ ಮಾಡಬಹುದು ಜಗತ್ತಿನೊಳಗೆ, ಒಬ್ಬ ರೈತ ಮೋಸ ಮಾಡಕ್ಕೆ ಸಾಧ್ಯನೇ ಇಲ್ಲ. ಚಪ್ಪಾಳೆ ತಟ್ರಿ. ಭೂಮಿಗೆ ಮೋಸ ಮಾಡಿಲ್ಲ, ಎತ್ತಿಗೆ ಮೋಸ ಮಾಡಿಲ್ಲ, ದನಗಳಿಗೆ ಮೋಸ ಮಾಡಿಲ್ಲ. ಮೋಸ ಅಂದ್ರೆ ರೈತನ ಜೀವನ ಉಸಿರೊಳಗೆ ಇಲ್ಲ. ಭಕ್ತರ ಮನೆಗೆ ಹೋಗಿ ಪೂಜಾ ಮಾಡ್ಕೊಂಡು ಪೂಜಾ ಮಾಡ್ಕೊಂಡು ಪಾದೋದಕ ಕೊಟ್ಟು ಪ್ರಸಾದ ಮಾಡ್ಕೊಂಡು ಬಂದ್ರ ಭಕ್ತರು ಉದ್ಧಾರ ಅಲ್ಲಂತ, ಆ ಜಂಗಮ ಸ್ವಾಮಿಗಳ ಉದ್ಧಾರ ಆಗ್ತದಂತ ಹೇಳ್ತಾನೆ ಬಸವಣ್ಣ. ಯಾಕ? ಆತನ ತನು ಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲವೂ ಪಾವನ. ಆತನಿಗೆ ಉಪದೇಶವ ಮಾಡಿದಾತನೇ ಪರಮ ಸದ್ಗುರು. ಅಂತಪ್ಪ ಸದ್ಭಕ್ತನ ಮನೆಯ ಹೊಕ್ಕು ಲಿಂಗಾರ್ಚನೆ ಮಾಡುವ ಜಂಗಮವೇ ಜಗತ್ಪಾವನ. ಇಂತಪ್ಪವರ ನಾನು ನೆರನಂಬಿ ನಮೋ ಎಂಬುತ್ತನು ಕೂಡಲ ಸಂಗಮ ದೇವ. ಇದಕ್ಕೆಲ್ಲ ವಿಜಯ ಮಹಂತಗಳ ಮಹಂತ ಶಿವ ಶಕ್ತಿ ಅದ್ಭುತವಾಗಿರ್ತಕ್ಕಂಥದ್ದು. ಮೊನ್ನೆ ಬಂದ್ವಿ ನಾವು. ಹಬ್ಬಗಳು ಇಳಕಲ್ ವಿಜಯ ಮಹಾಂತ ಶಿವಯೋಗಿಗಳು ಅವರು ಬಿಳಿ ಕಪನಿ, ಕಾವಿ ಪಟಕ, ಬಿಳಿ ಕಪನಿ, ಒಂದು ಕಾವಿ ಹೆಗಲ ಮೇಲೆ ಇಷ್ಟ. ಅಜ್ಜವರು ಮತ್ತೆಲ್ಲ ಸೇವಾ ಸಮಿತಿಯವರು ಕಪನಿ ಹೊಲಿಸ್ಯಾರ ನಮಗೂ. ಆ ಕಪನಿ ಹಿಡ್ಕೊಂಡು ಕುಂತವ್ರು ನಮ್ಗೆ ಇವತ್ತು. ಜಲ್ದಿ ಹೋಗ್ಬೇಕಂದಿತ್ತು ನಾವು ಮುಂಜಾನೆ. ಆ ಒಂದು ಕಪನಿ ಎಲ್ಲರೂ ಕಾಶಿಗೆ ಹೋಗಿ ಬಂದ್ರು. ಕಾಶಿಗೆ ಹೋಗಿ ಬಂದ್ರೆ ಪಾದಯಾತ್ರೆ 13 ಜನ ಪಾದಯಾತ್ರೆ ಮಾಡಿದ್ರು. ಇವತ್ತು ಅವ್ರ ಮನೆ ಕರ್ಕೊಂಡು ಆ ಕಪನಿ ಕೊಟ್ಟು ನಮ್ಗೆ ಇವತ್ತು ಅಪ್ಪರಿಗೆ ನಮಗೆಲ್ಲ ಎಲ್ಲ ಕಲಾವಿದರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ನನಗೊಂದು ಕಪನಿ ಹೊಲಿಸಿದ್ರು. ನಿನ್ನ ರಾತ್ರಿ ಎದ್ದವ್ರು ಹೇಳಿದ್ರು, ಇಲ್ಲ ನಿಮ್ಗೊಂದು ಕಪನಿ ಹೊಲಿಸ್ಯಾರ, ಇಂಥ ಭಗ ಹೊಲಿಸ್ಯಾರ. ನಾ ಅಂದೆ ಮಾದೇವರಿಗೆ, ಜಲ್ದಿ ಮುಂಜಾನೆ ಕೊಟ್ಟು ಬಿಡು, ನಮಸ್ಕಾರ ಮಾಡ್ಬಿಡು. ಏ ಅವ್ರ ಮನೆಗೆ ಕೊಡ್ತೀವ್ರಿ, ನಾಲ್ಕ ಮನೆ ಪಾದ ಪೂಜೆ ಅದಾವ ಅಂದ್ರು ಅವ್ರು. ಎಷ್ಟು ನಾಲ್ಕ? ಯಾರು ಗುರುಶಾಂತ್ ಅವ್ರು ಹೇಳಿದ್ರು, ಇಲ್ಲ ಸರ್ ನಾಲ್ಕು ಮನೆ ಇದಾವ್ರಿ, ಜಲ್ದಿ ಮುಗಿಸೋಳ್ರಿ, ಅವ್ರ ಮನೆ ಪೂಜೆ ಅದಾವ್ರಿ, ಪಟ್ಟಿ ಪಾದ ಕೊಟ್ಟು ಪ್ರಸಾದ ಮಾಡಿ ಹೋಗತ್ತವ್ರಿ. ಹೀಗೆ ನಾಲ್ಕು ಅಂದ್ರೆ ಹಿಂದೆ 10 ಅದಾವ್ರಿ ಅವು.
ಹಿಂದ್ ನಾಲ್ಕು ಅಂದಾರ್ರಿ, ಹಿಂದ್ 10 14 ಆಗ್ಯಾವು. ನಮಗೆ ಬ್ಯಾಸರಕ್ಕೆ ಬಂದ್ರೆ ನಿಮ್ಗೆ ಬ್ಯಾಸರಕ್ಕೆ ಬಂದಿಲ್ಲ ಅಂತ ನೋಡ್ರಿ. ಆ ಸಣ್ಣ ಸಣ್ಣ ಮಕ್ಕಳದವ್ರಿಗೆ ಎಷ್ಟು ಖುಷಿ, ಎಷ್ಟು ಆನಂದ, ಎಷ್ಟು ಮುಖದಲ್ಲಿ ಹಂಬಲದ. ಗುರುಗಳು ಬಂದಾರ ಮನೆಗೆ, ಸಾಕ್ಷಾತ್ ಮರುಳು ಶಂಕರ ದೇವರೇ 13 ಶ್ರೀಗಳಾಗಿ ಬಂದಾರ ಅಂತ ಪರಮಾತ್ಮ ಹೇಳ್ಯಾರ. ಪರಮಾತ್ಮ ಬಂದ್ರೆ ನೀವು ಕರಿತೀರಿಲ್ಲೋ? ಯಾಕೆ ತ್ರಿಶೂಲ್ ಹಿಡ್ಕೊಂಡ್ ಬರ್ತಾನವ, ಹಾವು ಹಾಕೊಂಡ್ ಬರ್ತಾನ, ಹೊಸ್ಸಂತದ ಹಂಗ. ಆದ್ರೆ ಗುರುಗಳು ಬರ್ತಾರ ಅಂದ್ರೆ ಎಷ್ಟು ಹಂಬಲ, ಮನೆ ತುಂಬ ಹೂವ, ಕಾಯಿ, ಕರ್ಪೂರ. ಅಜ್ಜ ವಯಸ್ಸಾಗ್ಯದ, ಅಲ್ಲಿ ಮನ್ಯಾಗ ಹೋಗಿದ್ವಿ, 4 ಮಂದಿ ಎಬ್ಸಿದ್ರೆ ಹೇಳಾಕ್ತಾರ ಬೆಡ ಕೈ ಅಂತ ನೆಲ ಕೈ ಊರಿಗೆ ಎದ್ದು ಬಿಟ್ಟವ. 90 ವಯಸ್ಸಾಗ್ಯದ ಅವನಿಗೆ, 83 ವಯಸ್ಸಾಗ್ಯದ, 93, 93. ಎಲ್ಲಿಂದ ಬರ್ತಾ ಶಕ್ತಿ? ಹೊಳೆ ಹುಚ್ಚೇಶನ ಶಕ್ತಿ ಅದು. ಆದ್ರೆ ಜನ ಬಹಳ ಸುಮಾರು ಭಕ್ತರಲ್ಲ ಜನ. ಅಜ್ಜರು ಹೇಳಿದ್ರು, ಈಗ ದೇವರಿಗೆ ಮ್ಯಾಲಿಂದ ಬೇಡ, ಕೆಳಗಿನ ನಡುವಿನ ಕೂಡ ಕಬ್ಬು ಬೆಳೆದ್ಬಿಟ್ಟಿದ್ರು ಅದಕ್ಕೆ. ಆಗ ಗುರುಗಳ ಹತ್ತಿರ ಬಂದು ಹುಚ್ಚೇಶ್ವರ ಅಜ್ಜರ ಹತ್ತಿರ ಭಕ್ತ ಬಂದ, ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಹೇಳಿದ್ರೆ ಲಕ್ಷಣ ಶಾಸ್ತ್ರ ಬಲ್ಲವರು ಭೂಮಿಯೊಳಗೆ ಎಷ್ಟು ನೀರದ, ಎಷ್ಟು ಫೂಟಕ್ಕೆ ನೀರದ ಅನ್ನೋದು ಹೇಳ್ತಾರೆ. ನಮ್ಮ ಮನುಷ್ಯನ ಮುಖ ನೋಡಿ ಏನಂತ ಹೇಳಕ್ಕಾಗಲ್ಲ. ಶಕ್ತಿ ಸಾಮರ್ಥ್ಯ ಇರ್ತದೆ. ಮಾದೇವರು ಬಂದಿದ್ದಾಗಲೇ ನಾವು ಬಿಡಿಸಿ ಕಳಿಸ್ಬಿಟ್ಟಿವಿ. ಅದಕ್ಕೆ ಒಂದು ದೇವ್ರು ಬಂದಿದ್ದಾಗಲೇ ಅದ್ದೋರು ಆದವರು ನೀವೇ ಬಿಡಿಸೋರು ಅಂದ್ರೆ ಅವ್ರಿಗೆ ಎಲ್ಲಾರು ಕೊಳ್ಳಿ ಬಿಡ್ತಂತ ಕಿರಿಕಿರಿ ಆಗಿತ್ತು ನನಗೂ. ನಿಮ್ಮ ಆಶೀರ್ವಾದ ಇದ್ರೆ ಬಿಡಿಸ್ತೇನೆ. ಅದು ದೇವ್ರು ಹಿಡ್ಕೊಂಡು ರೂಮ್ ಹಿಡ್ಕೊಂಡು ಕೂತು ಬಿಟ್ಟಿತ್ತು. ಅದು ಬಂದಾಗ ಹೋಗ್ತೀನಿ. ಮತ್ತೊಬ್ಬ ಮನ್ಯಾಗ ಹೋದ್ವಿ, ಗಾಳಿ ಸಕ್ಕ ಅದ್ದರ ಪಾದ ಇಟ್ಟಿವಿ, ಹ್ಞೂ ಅಂತದ ಹಂಗ. ಹೋಗ್ತೀನಿ ಹೋಗ್ತೀನಿ ಹೋದೆ. ಹೇಳ ಭಕ್ತರು ಚಲೋ, ಜನ ಸುಮಾರು. ಗುರುಗಳ ಹತ್ತಿರ ಬಂದು ನಮಸ್ಕಾರ ಮಾಡದ. ಲಕ್ಷಣಶಾಸ್ತ್ರ ಗೊತ್ತು ಗುರುಗಳಿಗೆ. ಹಿಂಗ್ ಕೈ ಊರ ಕೈ ಹಿಂಗ್ ಮುಗಿಯೋದ್ರಾಗ ನಾಳೆ ಮುಂಜಾನೆ ಸಾಯ್ತಲ್ಲೋ ಅಂತಂದ್ರು. ಸಾವಿರ ಯಾರಿಗೆ ಬೇಕಾದ ಕೈ ಹತ್ರ ನೋಡೋದು. ನಮಸ್ಕಾರ ಮಾಡ್ತೀವಿ, ಯಪ್ಪ ಕರ್ಕೋ ಅಂತಿದ್ರೆ ಏನಾರ ಕೆಮ್ಮ. ಸಾವಂದ್ರೆ ಭಯ, ನಿಮಗಿಂತ ನನಗೆ ಭಯ ಬಹಳ. ಅಲ್ಲೊಂದು ಬಾವಿ ಅದ ಮಗ್ಗಲಿ ಹೋಗ ಗಾಳಿ ಮಳಿ ಆಗ್ಯದ ಆ ಕಡೆ ಆ ಬಾವಿ ಕಡೆ ನಾನೇ ಇದ್ದೆ. ಗಾಳಿ ಹಿಂಗ್ ಹೋಗಿ ಉದ್ದೇಶ ಅಂದ್ಬಿಟ್ಟೆ ನಾ. ಅಲ್ಲ, ಇದಕ್ ಬರ್ತೈತೆ ಆಮೇಲೆ ಬೇರೆ ಅದು ಕಪ್ಪಿ ಹಾಕೊಂಡು ಬಡಿಬೇಕು. ಅದಕ್ಕೆ ಬಹಳ ಸಂತೋಷ. ಅವನಿಗೆ ಸಾವು ಯಾರಿಗೆ ಬೇಕು ಹೇಳು? ಸಾವು ಯಾರಿಗೆ ಬೇಕು ಹೇಳು? ಸಾವು ಅಂದ್ರೆ ಎಲ್ಲೋ ಸಾವು, ಯಪ್ಪ ಅಂತ. ಸಾವು ಎಷ್ಟು ಭಯ ನೋಡ್ರಿ, ಸಾವು ಅಂದ್ರೆ ಎಷ್ಟು ಭಯ ಅದ. ಯಾರಿಗೆ ಬೇಕಾಗಿಲ್ಲ, ಯಾರಿಗೆ ಬೇಕಾಗಿಲ್ಲ ಸಾವು ಅಂದ್ರೆ ಭಯ. ಗುರುಗಳು ಹೇಳ್ಬಿಟ್ರು, ಮುಂಜಾನೆ 10 ಗಂಟೆಗೆ ಸಾಯ್ತಂದ್ಬಿಟ್ರು. ಮೈ ಬೆವತ್ತು ಬಿಡ್ತು. ಬಹಳ ಪರಮ ಸದ್ಗುರುವೇ, ಜನರ ಮನಸ್ಸಿನೊಳಗೆ ಇದ್ದಿರ್ತಕ್ಕಂತಹ ಮರುಳು ಶಂಕರ ನೀನಿದ್ದೀಯಪ್ಪ, ಏನಾದ್ರೂ ಮಾಡಿ ನನಗೆ ಉಳಿಸ್ಕೊ ಅಂತ ನಾವು ಆಗಲಿಲ್ಲ. ನೀ ಶರಣ ಅನ್ಕೊಂತ ಹೋಗಂದ್ರು ಅವ್ರು, ಅನ್ಕೊಂತ ಹೊಂಟವ, ಆದ್ರೂ ಆಗಲಿಲ್ಲ ಕೆಲಸ. ಸಾಹಿತ್ಯ ಅಂತ ಹೇಳಿದ ತಕ್ಷಣ ಗುರುಗಳಿಗೆ ಗುಳಿಗೆ ಕೊಡೋದು ಯಾರು ಹೇಳ್ರು ಅಜ್ಜಾರ ಪುರಾಣ ಹೇಳಕ್ ಬಂದಾರ, ಅವ್ರೊಬ್ಬರು ಗುಡ್ಡದವ್ರು ಬಂದಾರ, ಏನು ಹೇಳ್ಯಾರ ಅಂದ. ಏನ್ ಮಾಡ್ದಂದ್ರ ತನ್ನಂಗ 9 ಮೂರ್ತಿ ಮಾಡ್ಸದವ. ಗೊತ್ತೈತೆ ನಿಮ್ಗೆ? ತನ್ನಂಗ 9 ಮೂರ್ತಿ ಮಾಡಿಸ್ದವ. 9 ಮೂರ್ತಿ ಮಾಡಿಸಿ ಕರೆಕ್ಟ್ ಅವನಂಗ ಏನೇನು ವ್ಯತ್ಯಾಸ ಇಲ್ಲ, ಒಂದು ಕೂದಲ ಒಂದು ಕೂದಲಷ್ಟು ವ್ಯತ್ಯಾಸ ಇಲ್ಲ. ಮುಂಜಾನೆ 10 ಗಂಟೆ ಟೈಮ್ ಹಿಡ್ದ, 9, 9:30, 9:45, 9:50, ಹತ್ತಾಕಂದ್ರೆ 9:10, 10 ಅನ್ನೋದ್ರಾಗ ಯಮಧರ್ಮ ಬಂದು ಬಿಟ್ಟವ. ವಾಣದ ಮೇಲೆ ಕೂತ್ಕೊಂಡು ಹಗ್ಗ ತಗೊಂಡು ಬಂದ್ಬಿಟ್ಟವ. ಬಂದ ತಕ್ಷಣ ಅಲ್ಲಿ ಬರಾಕತ್ತಾನ ಅಂದ ತಕ್ಷಣ ಗಬ ಕುತ್ಕೊಂಡ್ಬಿಟ್ಟು ನೋಡ್ರಿ ಅವ. 9 ಮೂರ್ತಿಗಳ ನಡುವ 10 ಮೂರ್ತಿ ಆತು. ನೋಡದ ಯಮಧರ್ಮ ಬಂದು ನೋಡದ ನೋಡದ ನೋಡದ, ಹುಡುಕದ ಹುಡುಕದ ಹುಡುಕದ, ಎಲ್ಲೆಲ್ಲಿ ಸಿಗಲ್ಲ ಅದು. ಯಾರಿಗೆ ಬೈಬೇಕು? ಗುರುಗಳ 10 ಗಂಟೆ ಸಾಯ್ತು ಅಂತ ಹೇಳಿ ಯಾರಿಗೆ ಬೈಬೇಕು? ಯಮಧರ್ಮ ಸಿಟ್ಟು ಬಂತು. ಯಾರ ಮೇಲೆ? ಅದರ ಮೇಲೆ ಅಲ್ಲ, ಬ್ರಹ್ಮದೇವನ ಮೇಲೆ ಸಿಟ್ಟು ಬಂತು. ನೀ ಹಿಂಗ ಮೋಸ ಮಾಡೋದಾಗಿತ್ತು ಅಂದ್ರೆ ಈ ಡಿಪಾರ್ಟ್ಮೆಂಟ್ ಇದ್ದಿಲ್ಲ ಅಂದ್ರೆ ಬ್ರಹ್ಮಗಿವ. ಅವ್ರ ಡಿಪಾರ್ಟ್ಮೆಂಟ್ ಇರ್ತಾವ ನೋಡ್ರಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಾಗ ಮಂತ್ರಿ ತಗೋಬೇಕಾದ್ರೆ KB ಕೊಡು ನನಗ, ಯಾವ್ದು ಬಸ್ ಡಿಪೋ ಕೊಡು ನನಗ, ಆ ಮಂತ್ರಿ ಕೊಡು ಈ ಮಂತ್ರಿ ಕೊಡು ಅಂತ. ಬ್ರಹ್ಮನ ಮೇಲೆ ಸಿಟ್ಟಿಗೆ ಅದ ಯಾರು? ಯಮಧರ್ಮ. ಬ್ರಹ್ಮನ ಹತ್ರ ಹೋದ, ಬ್ರಹ್ಮದೇವನೇ ಇಷ್ಟು ಮೋಸ ಮಾಡಬಾರ್ದಾಗಿತ್ತು ನನಗೆ ನೀನು, ಯಾಕಂದ್ರೆ ಒಬ್ರಂಗ 10 ಮಂದಿ ಅದಾರ ಇಲ್ಲ ಅಂದ ಅವ ಬ್ರಹ್ಮ. ಒಬ್ರಂಗ ಇಬ್ಬರು ಅದಾರ, ಭಾಳ ಅಂದ್ರೆ 7 ಮಂದಿ ಅದಾರ, ಅವಳಿ ಜವಳಿ ಅದಾರ, ತ್ರಿವಳಿ ಅದಾರ. ಬಹಳ ಈ ವಿಶ್ವ ಜಗತ್ತಿನಾಗ 7 ಮಂದಿ ಅದಾರ, ಸ್ವಲ್ಪ ವ್ಯತ್ಯಾಸ ಐತಿ ಸ್ವಲ್ಪ ಸ್ವಲ್ಪ. ಒಬ್ರಂಗ 10 ಮಂದಿ ಅಂತೂ ನಾ ಮಾಡಿಲ್ಲ ಅಂದವ. ರಟ್ಟಿ ಹಿಡಿದು ಎಳ್ಕೊಂಡ್ ಬಂದವ ಬ್ರಹ್ಮಗಲ್ಲಿ, ಅಲ್ಲಿಗ ಭಗವಾನಕ ನೋಡ್ಬಾ ಇಲ್ಲಿ ಹೌದಲ್ಲ ನಾವು 10 ಮಂದಿ ಇದಾರೆ, ತಪ್ಪು ನಾನಂತೂ ಮಾಡಿಲ್ಲ. ತನ್ನ ಬ್ರಹ್ಮ ಪದವಿ ತನ್ನ ಕಿರೀಟ ತೆಗೆದು ಕೈಯಾಗ ಹಿಡ್ಕೊಂಡ, ನಾನಂತೂ 10 ಮಂದಿನ ತಯಾರು ಮಾಡಿಲ್ಲ. ಈ 10 ಮಂದಿನ ತಯಾರು ಮಾಡಿದ ಪುಣ್ಯಾತ್ಮ ಯಾರಂತ ಗೊತ್ತಾದ್ರೆ ಅವನಿಗೆ ಬ್ರಹ್ಮ ಪದವಿಯನ್ನು ಕೊಡ್ತೀನಿ ಅಂದ ತಕ್ಷಣ ಇವ ಕುಂತಿದ್ರಲ್ಲ ನಡುವ, ನಾನೇ ಮಾಡಿಲ್ಲ, ನಾನೇ ಮಾಡಿಲ್ಲ. ಆ ತಿಳ್ದ ಎಳ್ಕೊಂಡು ಹೋಗ್ಬಿಟ್ಟ ಅವ. ಎಳ್ಕೊಂಡು ಹೋದ, ಮತ್ತೆ ತಪ್ಪಿಸ್ಕೊಂಡು ಬಂದ ಗುರುಗಳ ಹತ್ತಿರ. ಗುರುಗಳ ಅಂತಃಕರಣ ಭಕ್ತಾನುರಾಗಿ ಹುಟ್ಟಿಟ್ಟರು. ಹೇಳಿದ್ರು, ಶರಣ ಅನ್ಕೊಂಡು ಹೋಗಪ್ಪ, ನೀ ಶರಣ ಅನ್ಕೊಂಡು ಹೋಗು. ಧರ್ಮವನ್ನು ಮಾಡಿದನು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯ ಧರ್ಮ ಸಂಗ್ರಹ, ಧರ್ಮ ಸಂಗ್ರಹ ಮಾಡ್ಕೊಂತ ಹೋಗು ನೀನು, ಶರಣ ಅನ್ಕೊಂತ ಹೋಗು. ಯಾರಿಗೂ ನಮಸ್ಕಾರ ಅಲ್ಲ ಅದು ಗಿರಾಕಿದ್ರು. ನಮಸ್ಕಾರ ಅಂದ್ರೆ ಆ ಅಂತಿದ್ವ. ಆ ದಿವಸ ಗುರುಗಳು ಹೇಳಿದ್ರಲ್ಲ, ಯಮಧರ್ಮನ ಕೈ ತಪ್ಪಿಸ್ಕೊಂಡು ಮತ್ತೆ ಪಾದಕ್ಕೆ ಬಂದು ಬಿದ್ದಿದ್ದ. ಗುರುಗಳು ಹೇಳಿಬಿಡಿದ್ರು, ಧರ್ಮ ಶರಣಾರ್ಥಿ ಅನ್ಕೊಂತ ಹೋಗು ಸಾಕಂತ ಹೇಳಿ. ಎಲ್ಲರಿಗೂ ಶರಣಾರ್ಥಿ ಆಗುತ್ತೆ. ಅಕ್ಕವ್ರಿಗೆ ಶರಣಾರ್ಥಿ, ಅಣ್ಣವರ ಶರಣಾರ್ಥಿ, ತಂಗಿಯವರ ಶರಣಾರ್ಥಿ, ತಮ್ಮವರ ಶರಣಾರ್ಥಿ, ಊರೊಳಗೆ ಗಾಬರಿ ಆತು. ಒಬ್ಬರಿಗೂ ಶರಣಾರ್ಥಿ ಅಂದಿದ್ದಿಲ್ಲ, ಎಲ್ಲರಿಗೂ ಶರಣಾರ್ಥಿ ಆಗುತ್ತೆ. ನೀವು ಈ ಊರ್ದು ಆ ಗುರುವಾರ ಬುಧವಾರ ದಿವಸ ಸಂತಿ ಒಳಗೆ ಹೋದ, ಶರಣಾರ್ಥಿ ಅಂದ. ಅವನ ಹೆಂಡತಿ ಬಂದಿರಲಿ ಸಂತಿಗೆ, ಬದ್ನಿಕಾಯಿ ಕಾಯಿಪಲ್ಲೆ ತೊಗೊಳದ್ರು, ಶರಣಾರ್ಥಿ ಅಂದವ ಹೆಂಡತಿಗೆ. ಗಂಡ ಬದ್ನಿಕಾಯಿ ಬಂದ್ರೆ ಐತಿ. ಎಲ್ಲರಿಗೂ ಶರಣಾರ್ಥಿ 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 ಅಂದ. ಮುಂಜಾನೆ 10 ಗಂಟೆ ಸಾಯ್ತ್ರಿ ಅಂತ ಹೇಳಿದ್ರು ಗುರುಗಳು. ಸಾಯಿ ಊರಾಗೆಲ್ಲ ಹಿರಿಯರು ಕೂಡಿದ್ರು, ಎಲ್ಲ ಹೇಳ್ಯಾರತ್ತ ಮತ್ತು ನಡ್ರಪ್ಪ ಮತ್ತು ಊರಾಗ ತಿಳಿಸುನು. ತವ್ರ ಮನೆಗೆ ಹೆಂಡತಿ ತವ್ರ ಮನೆಗೆ ತಿಳಿಸಿ ಫೋನ್ ಮಾಡಿ, ಮೊಬೈಲ್ ಫೋನ್ ಮಾಡಿ ಹೇಳಿದ್ರಲ್ಲ, ನಾಳೆಗೆ 10 ಗಂಟೆಗೆ ಸಾಯ್ತಾನ ಮತ್ತು ಜಲ್ದಿ ಬಂದು ಬಿಡ್ರಿ, ಇವತ್ತು ರಾತ್ರಿ ಜಾಗರಣೆ ಎಲ್ಲ 10 ಹಡೆ ಬದಲಾವಣೆ ಕರೆಸಿದ್ರು. ಜಾಗರಣೆ ನಡೀತ್ರಿ. ಅವನಿಗೆ ಕಟ್ಟಿದ್ರು, ಗೂಟು ಕೂಡಿಸಿದ್ರು, ಚೂಟಿ ನೋಡಿದ್ರು, ಸತ್ತಾನೆ ಅಂತ ಸತ್ತಿಲ್ಲ ಅವ. ಬದನಾ ಉಪ್ಪಿಟ್ಟು ತಿಂದ್ರು, ಚಹಾ ಕುಡಿದ್ರು, ಭಜನೆ ಆತು, ನಸಿಕಿನ 5 ಗಂಟೆ ಆತು, 9 ಆತು, 10 ಗಂಟೆ ಆಗಾಗಿತ್ತು. ನೋಡಿದ್ರು, ಅಯ್ಯೋ ಸತ್ತೇ ಇಲ್ಲವ. 11 ಆತು, 12 ಸಾಯ್ಲಿಲ್ಲವ. ಯಾರು ಹೇಳಿದ್ರು ಅಂತ ಕೇಳಿದ್ರು. ಇಲ್ಲ ಅಜ್ಜವ್ರು ಹೇಳ್ಯಾರ್ರಿ, ಹುಕ್ಕೇಶ್ವರ ಅಜ್ಜವರು ಮುಂಜಾನೆ 10 ಗಂಟೆಗೆ ಸಾಯ್ತಿ ಅಂತ ಹೇಳ್ಯಾರ ನಂಗೆ. ಮತ್ತೆ ಸತ್ತಿಲ್ಲಲ್ಲ ಅಂದ ಮಟ್ಟ ನಡೆದು ಕರ್ಕೊಂಡು ಬಂದ್ರು ಅವ್ನಿಗೆ. ಅಪ್ಪಾರ ಏನು ಹೇಳಿದ್ರು ನಿನಗೆ ಸಾಯ್ತಿ ಅಂತ? ಹೌದಪ್ಪ, ಸಾವಿತ್ತು ಸಾಯ್ತಿ ಅಂತ ಹೇಳಿದ್ದೆ, ಮತ್ತೆ ಹ್ಯಾಂಗ ಮತ್ತೆ ಸತ್ತಿಲ್ಲಲ್ರಿ? ಅವನಿಗೆ ಏನು ಹೇಳಿದ್ರು ಕೇಳು. ಶರಣಾರ್ಥಿ ಅಂದಿನ್ರಪ್ಪ ನಾ ಎಲ್ಲರಿಗೆ, ಎಲ್ಲರಿಗೂ ಶರಣಾರ್ಥಿ ಅಂದದಕ್ಕ ಎಲ್ಲರ ಆಶೀರ್ವಾದದಿಂದ ಅವನ ಆಯುಷ್ಯ ವೃದ್ಧಿ ಆಗಿದೆ ಅಂತ ಹೇಳಿದ್ರು. ಹೇಳಕ್ಕೆ ಕಾರಣ ಏನು? ಧರ್ಮವನ್ನು ಮಾಡಿದ. ಪುರಾಣ ಪುಣ್ಯ ಕಥೆಗಳನ್ನ ಎದಕ್ಕೆ ಕೇಳಬೇಕಂತ ಕೇಳಿದ್ರೆ ಬದುಕು ಕಲಿಸುತ್ತ ಪುರಾಣ.
ಬದುಕು ಕೊಡ್ತದ ಪುರಾಣ, ಎಲ್ಲರ ಬದುಕನ್ನು ಕೊಡುತ್ತದೆ. ಅಂತಹ ಬದುಕನ್ನು ಇಳಕಲದ ವಿಜಯಮಹಾಂತ ಶಿವಯೋಗಿಗಳು ಭಕ್ತಾರರಾಗಿದ್ದರು, ಹೊಳೆ ಹುಚ್ಚೇಶ್ವರ ಶ್ರೀಗಳು ಭಕ್ತಾರರಾಗಿದ್ದರು, ಪರಮ ಪೂಜ್ಯ ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಹಾನಗಲ್ಲ ಕುಮಾರ ಶಿವಯೋಗಿಗಳು, ಬೀಳೂರದ ಗುರುಬಸವ ಶಿವಯೋಗಿಗಳು ಎಲ್ಲರೂ ಭಕ್ತಾರರಾಗಿದ್ದಾರೆ. ಭಕ್ತರ ಹಿತಚಿಂತನವೇ ಅವರ ಹಿತಚಿಂತನ. ಭಕ್ತರಿಗಾಗಿ ಬದುಕಿರ್ತಕ್ಕಂಥವ್ರವರು, ತಮಗಾಗಿ ಬದುಕಿರ್ತಕ್ಕಂಥವ್ರಲ್ಲ ಅವರು. ಅಂತಹ ಪರಮ ಪೂಜ್ಯರ ಪುರಾಣವನ್ನ ಇವತ್ತಿನ ದಿವಸ ಗೋಗವಾಡದಲ್ಲಿ ನಾವು ಎಲ್ಲರೂ ಕೇಳಿ ಧನ್ಯಾತ್ಮರಾಗ್ತಾ ಇದ್ದೀವಿ. ನಿಮ್ಮ ಭಕ್ತಿ ಕಲ್ಪಿತ ನಮ್ಮ ಕೂಡಲ ಸಂಗಮ ದೇವನ ಮುಂದೆ ಎಲ್ಲರಲ್ಲಿ ಒಳ್ಳೆಯ ಸಂಸ್ಕಾರದ ನೋಡ್ರಿ. ಒಂದು 100 ಕಿಲೋಮೀಟರ್ ತಿರುಗಾಡಿದ್ರೆ ಒಂದು ಎಷ್ಟದ ಮನಿ, ಎಷ್ಟು ದೊಡ್ಡ ದೊಡ್ಡ ಮನಿ ಅದ ನೋಡಿದ್ರು. ಆ ಮಗ್ಗಲ ಮನೆ ಇದ್ರ ಊರಾಗ ಇದ್ರ ಬರಾಕ್ತಾ ಇರಲಿಲ್ಲ. ಇಷ್ಟೆಲ್ಲ ಭಕ್ತಿ ಹಂಬಲದಿಂದ ಬರ್ತಿರೋದು ನಿಮ್ಮ ಭಕ್ತಿ ಬಹಳ ದೊಡ್ಡದು. ಅನೇಕ ಸಂಸ್ಕಾರದ ಅಪ್ಪವ್ರು ಹೇಳಿದ್ರಲ್ಲ, ಈಗೆಲ್ಲ ಮಲ್ಲಿಕಾರ್ಜುನ ಕಾರ್ಯಕ್ರಮ ಮಾಡ್ತಾರೆ, ಕಾಡಸಿದ್ದೇಶಂದು, ಶಿವಲಿಂಗೇಶಂದು, ವಿಠ್ಠಲ ರುಕ್ಮಿಣಿದು, ಹನುಮಾನ್ ದೇವರು, ಎಲ್ಲ ಎಲ್ಲ ಅನೇಕ ದೇವರೆಲ್ಲ ಅಷ್ಟು ಭಕ್ತಿ ಅದ ನಿಮ್ದೆಲ್ಲ. ಯಾಕ ಅಂತ ಕೇಳಿದ್ರೆ ನೀವು ಶ್ರೀಶೈಲಕ್ಕೆ ಹೋಗೋದೇ ಬೇಡ, ಎಲ್ಲಾ ದೇವರುಗಳು ಹೋಗೋದೇ ಬೇಡ. ಎಲ್ಲಾ ದೇವರು ಬಂದು ನಿಮ್ಗೆ ಇಲ್ಲಿ ಹುಚ್ಚೇಶ್ವರ ಅಜ್ಜರ ರೂಪದೊಳಗ ಆಶೀರ್ವಾದ ಮಾಡಾಕತ್ತ ನಿಮಗೆಲ್ಲ. ನಿಮ್ಮ ನಿಮ್ಮ ಮನೆತನ ಉದ್ಧಾರ ಆಗ್ತದ. ಒಳ್ಳೆ ಕಾಯಕ ಮಾಡ್ರಿ. ಅಗ್ರಿಕಲ್ಚರ್ ನೋಡ್ರಿ, ಏನ್ ಮಾಡ್ತೇವೆ ಒಕ್ಕಲ್ತನ ನೋಡ್ರಿ. ಮೋಸ ಮಾಡಿದ ರೈತ ಕಲ್ತಾವ ಮೋಸ ಮಾಡ್ಯಾನ್ರಿ. ಕಲ್ತಾವ 4 ಅಕ್ಷರ ಕಲ್ತಾವ ಮೋಸ ಮಾಡ್ಯಾನ. ಅಕ್ಷರ ಗೊತ್ತದ ಅವನಿಗೆ, ವಿದ್ಯಾ ಗೊತ್ತಿಲ್ಲ. ಅಕ್ಷರ ಗೊತ್ತದ, ಇಂಗ್ಲೀಷ್ ಅಕ್ಷರ ಗೊತ್ತದ, ABCD Z ಗೊತ್ತದ, ವಿದ್ಯಾ ಗೊತ್ತಿಲ್ಲ, ಬದುಕು ಗೊತ್ತಿಲ್ಲ. ಬದುಕು ಏನಾದ್ರೂ ಗೊತ್ತಾಗಿತ್ತು ಅಂದ್ರೆ ರೈತರಿಗೆ ಗೊತ್ತಾಗಿದೆ ಬದುಕು. ದೊಡ್ಡ ಸಾಹೇಬ ಭಾಳ ವಿದ್ಯೆ ಕಲ್ತಿದ್ದ, ಅವ್ವ ಕಲ್ಸಿದ್ರು, ಒಬ್ಬನೇ ಮಗ ಇದ್ದ. ಫಾರಿನ್ಗೆ ಹೋದವ, ಅಮೆರಿಕ ಲಂಡನ್ಗೆ. ದೊಡ್ಡ ಸಾಹೇಬ ಇದ್ದ, ದೊಡ್ಡ ಶ್ರೀಮಂತ. ವಿಮಾನ, ಒಂದು ವಿಮಾನ ಒಂದಿತ್ತು. ಅವ್ವ ಅಪ್ಪಗ ಎಲ್ಲಿ ಬಿಟ್ಟಿದ್ದ? ಮಠದಾಗನು ವೃದ್ಧಾಶ್ರಮದಾಗ ಬಿಟ್ಟಿದ್ದ. ಕಲ್ತಾವ ಅವ್ವ ಅಪ್ಪ ವೃದ್ಧಾಶ್ರಮದಾಗ ಬಿಟ್ಟಾನ. ತನ್ನ ಹೆಂಡತಿ ಕರ್ಕೊಂಡು ಟಾಟಾ ಮಾಡ್ಕೊತ ಹೋಗ್ಬಿಟ್ಟಾನ. ಎಲ್ಲಿಗ? ಲಂಡನ್. ಮಂಗ್ಯಾನ ಮಗ. ಅವ್ವ ಅಪ್ಪಗೆ ಎಲ್ಲಿ ವೃದ್ಧಾಶ್ರಮದಾಗ ಬಿಟ್ಟ. ವೃದ್ಧಾಶ್ರಮದವ್ರು ಏನ್ ಮಾಡಿದ್ರು? ಫೋನ್ ಹಚ್ಚಿದ್ರು. ಹಲೋ ಮಿಸ್ಟರ್, ಫೋನ್ ಮಾಡಿದ್ರು, ನಿಮ್ಮ ಅವ್ವ ಸಹಾಯಕ್ಕೆ ಬಂದಾಳ, ಏನೋ ಮಾತಾಡ್ಬೇಕಂತಾಳ, ಏನೋ ಹೇಳ್ಬೇಕಂತಾಳ, ಆ ಆ ಆ ಕೈ ಮಾಡಾಕತ್ತಾಳ ಅಂದ್ಬಿಟ್ಟ. ಹಿಂಗೆ ಕೈ ಮಾಡಾಕತ್ತಾಳ ಅಂತ ಹೇಳಿಬಿಟ್ಟ ಫೋನ್ದಾಗ. ಯಾರು? ವೃದ್ಧಾಶ್ರಮದ ನಮ್ಮ ಹೂಗಾರ್ ಸುರೇಶ್ ಮೈ ಮ್ಯಾನೇಜರ್ ಫೋನ್ ಮಾಡಿ ಹೇಳ್ಬಿಟ್ಟ, ನಿಮ್ಮವ್ವ ಆ ಆ ಆ ಕೈ ಮಾಡಾಕತ್ತಾಳ, ಏನೋ ಗಂಟು ಕೈ ಮಾಡಿ ತೋರ್ಸಾಕತ್ತಾಳ, ನಿಮ್ಮವ್ವ ಅದಕ್ಕೆ ಬರಬೇಕು. ಅಲ್ಲೇ ಮಾಡಿ ಮುಗಿಸು, ಏನಾರ ಕೇಳು, ಒಂದು ಇಂಜೆಕ್ಷನ್ ಮಾಡಂದವ. ಇಲ್ಲ ಬರಬೇಕಂತಂದ್ರ ನಿಮ್ಮವ್ವ. ಬಂದ ವಿಮಾನದಾಗ ಬಂದ, ಒಂದು ತಾಸಿನಾಗ ಬಂದ್ಬಿಟ್ಟ. ದೊಡ್ಡ ಶ್ರೀಮಂತ, ದುಡ್ಡಿಗೆ ಕಿಮ್ಮತ್ತು ಇರಲಿಲ್ಲ. ಬಂದ, ಇಳದ ಕಾರ್ದಾಗ ಬಂದ್ಬಿಟ್ಟ. ಆ ಆ ಅಂದಳಕಿ. ಆ ಅಂದ್ರೆ ಗೊತ್ತಾಗಲಿಲ್ಲ, ಮತ್ತೆ ಮಾತಾಡಿದ್ರಲ್ಲ, ಮತ್ತೆ ಏನು ಗೊತ್ತಾಗಬೇಕು ಡಾಕ್ಟರ್ ಅಂದ್ರಕಿ ಅಂದವ. ಇಲ್ಲ ಸರ್, 2 ಲಕ್ಷ ರೂಪಾಯಿ ಕೊಟ್ಟರೆ ಒಂದು ಇಂಜೆಕ್ಷನ್ ಚುಸ್ತೀನಿ ನಾನು. ಎಷ್ಟು? 2 ಲಕ್ಷ ರೂಪಾಯಿ ಒಂದು ಇಂಜೆಕ್ಷನ್ ಚುಸ್ತೀನಿ ನಾನು. ನಿಮ್ಮ ಒಂದು 5 ನಿಮಿಷ ಮಾತಾಡ್ತಾಳೆ ನೋಡಿ.
2 ಲಕ್ಷ ಅಲ್ಲ, 5 ಲಕ್ಷ ತಗೋ ಚೆಕ್ ಬರೆದು ಕೊಟ್ಟವನೇ ಡಾಕ್ಟರ್. ರೊಕ್ಕ ಕಿಮ್ಮತ್ತು ಇರಲಿಲ್ಲ. 5 ಲಕ್ಷ ಚೆಕ್ ಇರಲಿ, ಎಲ್ಲ ನನ್ನ ಖರ್ಚು ಬಡವಿದ್ದಿ ಡಾಕ್ಟರ್ ನೀನು. ಒಂದು ಇಂಜೆಕ್ಷನ್ ಚುಚ್ಚಿದ ತಕ್ಷಣ ಅದು 4 ಮಂದಿ ಕೂಡಿ ಎಬ್ಬಿಸ್ಬೇಕಾಗಿತ್ತು ಮುದುಕಿಗ. ತಾನೇ ಎದ್ದು ಕೂತು ಮುದುಕಿ. ಮಗ ಅಂದ್ರೆ ಆಕಿ ಆ ಅಂತಿತ್ತಲ್ಲ, ಬಂದೆ ಮಗ ಅಂದ್ರೆ ಆಕಿ, ಬಾಯಪ್ಪ ಸೊಸಿ ಎಲ್ಲಿದಾಳ, ಮೊಮ್ಮಗ ಎಲ್ಲಿದಾನ, ಅರೇ ಅವ್ರ ಅಲ್ಲಿ ಅಂದ್ರೆ ಯಾಕೆ ಹೇಳಿವೆ ಅಂದ. ಯಪ್ಪ ಮೊದಲು ಇಲ್ಲೊಂದು ಫ್ಯಾನ್ ಹಾಕಂದ್ರೆ ಆಕಿ. ಎಲ್ಲಿ ಕುಡಿಯಾಕಲ್ಲ ವೃದ್ಧಾಶ್ರಮ. ಇಲ್ಲಿ ಯಾಕೆ ಬೇ, ನಾಳೆ ಒಂದ್ ತಾಸಿನ ಸಾಯ್ತೀನಿ, ಇಲ್ಲಿ ಯಾಕ? ಯಪ್ಪ ನಾ ಸಾಯ್ತೀನಿ, ನಾ ಸತ್ತ ಮೇಲೆ ನೀ ವಯಸ್ಸಾಕೈತಿ, ನನ್ನ ಮೊಮ್ಮಗ ನಿನಗೆ ಇಲ್ಲಿ ತಂದು ಬಿಟ್ಟಾಗ ಮಗನ ಸೊಳ್ಳಿ ಕಡಿಬಾರ್ದು ಯಪ್ಪ, ನಿನಗೆ ಸೊಳ್ಳಿ ಕಡಿಬಾರ್ದಪ್ಪ. ಇದು ತಾಯಿ. ರೈತರು ಏನ್ರ ಮೋಸ ಮಾಡ್ಯಾರ ನಿಮ್ಗೆ? ಕಲ್ತವ್ರು ಮೋಸ ಮಾಡ್ಯಾರ, ಕಲ್ಲಾರ್ದು ಮೋಸ ಮಾಡಿಲ್ಲ. ಅಂತ ಬದುಕನ್ನು ಕೊಡುವಂಥ ಇಳಕಲ್ ವಿಜಯ ಮಹಾಂತ ಶ್ರೀಗಳ ಪುರಾಣವನ್ನ ನಾವು ನೀವೆಲ್ಲರೂ ಕೇಳಿ ಧನ್ಯಾತ್ಮರಾಗೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ತಂಗಿ ಅಕ್ಕ ಆಗಿರೋದಿಗೆ ನಾವು ಹೇಳೇ ಬಿಟ್ಟಿನಿ. ಹೇಳಿದ್ರೆ ಮತ್ತೆ ಅಕ್ಕ ಏನೋ ಒಂದು ಮುಚ್ಚಿಡ್ತಾಳ, ಹೇಳಿ ಹಸಿಗೆ ಎದ್ದು ಹೋಗ್ಬಿಟ್ಟಿನಿ ಗಪ್ಪಾಗಿ. ಬಹಳ ಸಂತೋಷ. ಅವರ ಒಂದು ಆಶೀರ್ವಾದ, ಪ್ರೀತಿ, ನಿಮ್ಮೆಲ್ಲರ ಭಕ್ತಿ 2 ದಿನಗಳ ಪರ್ಯಂತ ನಮ್ಮನ್ನು ಕಟ್ಟಿ ಹಾಕ್ಯದ. ನಾವು ಕೂಡ ಏನು ಮಾತು ಬರ್ಲಾರ್ದೇನೆ ಆಗ್ಯದ ನಮಗೂ ಕೂಡ. ಯಾಕಂದ್ರೆ ಹೋಗ್ಬೇಕಂದ್ರೂ ಕೂಡ ಅದು ಮತ್ತೆ ಗಾಡಿ ಕಡೆ ತಿರುಗಾಕತ್ತದ ನಮಗೂ. ಅದಕ್ಕೆ ಬಹಳ ಸಂತೋಷ. ಈ ಕಾರ್ಯಕ್ರಮ ಹೀಗೆ ಉತ್ತರೋತ್ತರವಾಗಿ ನಡೀಲಿ. ಬಸವಾದಿ ಶರಣರ ಅನುಗ್ರಹ, ಪರಮ ಪೂಜ್ಯರ ಆಶೀರ್ವಾದ, ಪ್ರೀತಿ, ನಿಮ್ಮೆಲ್ಲರ ಅಂತಃಕರಣ ಭಕ್ತ ಪ್ರೇಮಿ ಆಗಿರ್ತಕ್ಕಂಥ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೇನೆ. ಓಂ ಶಾಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.